Sion Koliwada ಪರಿಸರದ ಧಾರ್ಮಿಕ ಸಾಮಾಜಿಕ ಸಂಸ್ಥೆ ಮಕರ ಜ್ಯೋತಿ ಫೌಂಡೇಶನ್ ಆಶ್ರಯದಲ್ಲಿ ನೋಟ್ಬುಕ್ ವಿತರಣೆ ಹಾಗೂ ಅಭಿನಂದನಾ ಕಾರ್ಯಕ್ರಮ ಜೂನ್ 30ರಂದು ಸಂಜೆ 6:30ಕ್ಕೆ ಆಂಟಾಪ್ ಹಿಲ್ನ ಎನ್ಎಸ್ ಕೋಚಿಂಗ್ ಕ್ಲಾಸ್ನಲ್ಲಿ ಜರುಗಿತು. ಸಂಘದ ಬಗ್ಗೆ ಅಧ್ಯಕ್ಷರಾದ ಚಂದ್ರ ದೇವಡಿಗ ನಾಗೂರು ಅವರು ಮಾಹಿತಿ ನೀಡಿದರು.
ಒಂದು 22 ವರ್ಷದಿಂದ ಈ ಸಂಸ್ಥೆಯನ್ನು ನಡೆಸಿದ್ದೇವೆ. ಮೊದಲು ಶ್ರೀ ಶನೇಶ್ವರ ಚಾಮುಂಡೇಶ್ವರ ಅಯ್ಯಪ್ಪ ಭಕ್ತರೊಂದು ಅಂತ ಇತ್ತು. ಅದು ಇವಾಗ ನಾವು ಶ್ರೀ ಮಕರ ಜ್ಯೋತಿ ಫೌಂಡೇಶನ್ ಅಂತ ರಿಜಿಸ್ಟ್ರೇಷನ್ ಮಾಡಿ ಇವಾಗ 22 ವರ್ಷದಿಂದ ನಾವು ಶ್ರೀ ಸ್ವಾಮಿ ಅಯ್ಯಪ್ಪನ ಪೂಜೆಯಿಂದ ಶುರು ಮಾಡ್ತಿದ್ದೇವೆ. ಅದ ನಂತರ ಅನೇಕ ಸಾಮಾಜಿಕ ಕಾರ್ಯಗಳು, ಮಕ್ಕಳಿಗೆ ಬುಕ್ಸ್ ಕೊಡೋದಾಗಲಿ, ಬೇರೆ ಬೇರೆ ಕಾರ್ಯಕ್ರಮ, ವರಮಹಾಲಕ್ಷ್ಮಿ ಪೂಜೆ, ಏನಾದರೂ ಇಂಥ ಸಾರ್ವಜನಿಕ ಕಾರ್ಯಕ್ರಮಗಳನ್ನು ಮಾಡ್ತಾ ಸಂಸ್ಥೆ ನಡೆಸ್ತಾ ಬಂದಿದ್ದೇವೆ. ಅನೇಕ ಆಸ್ಪತ್ರೆಯವರಿಗೆ, ಅನೇಕ ಆರೋಗ್ಯದಲ್ಲಿ ಯಾರಿಗೂ ಏರುಪೇರಿದ್ದರೆ ಅವರಿಗೆಲ್ಲ ಹೆಲ್ಪ್ ಮಾಡ್ತಾ ನಮ್ಮ ಸಂಸ್ಥೆ ನಡೆಸ್ತಾ ಬಂದಿದ್ದೇವೆ. ಸಂಸ್ಥೆಯಲ್ಲಿ ತುಂಬ ಸುಮಾರು ಇವಾಗಲ ನಮ್ಮ ಕಮಿಟಿಯಲ್ಲಿ ಕಮ್ಮಿ 80 ಜನ ಮೆಂಬರ್ ಇದ್ದಾರೆ ಸಂಸ್ಥೆಯಲ್ಲಿ. ಇನ್ನು ಮುಂದೆ ಅನೇಕ ಮೆಂಬರ್ಗಳನ್ನು ನಾವು ಮಾಡಬೇಕಂತಿದ್ದೇವೆ. ಹಾಗೆ ಇದೇ ಥರ ಅನೇಕ ಸಾಮಾಜಿಕ ಕಾರ್ಯ ಮತ್ತು ಜನರಿಗೆ ಒಳ್ಳೆಯದಾಗುವಂಥ ಕಾರ್ಯಗಳನ್ನೆಲ್ಲ ಎಲ್ಲರೂ ಒಟ್ಟು ಸೇರಿ ನಮ್ಮ ಸಂಸ್ಥೆಯಿಂದ ಮಾಡಬೇಕಂತ ತುಂಬ ಆಲೋಚನೆ ಮತ್ತು ಆಸೆ ಇಟ್ಟಿದ್ದೇವೆ. ಹಾಗಾಗಿ ಈ ಸಂಸ್ಥೆಗೆ ಎಲ್ಲರಿಂದ, ಸಾರ್ವಜನಿಕರಿಂದಲೂ ಸಹ ನಾವು ಸಪೋರ್ಟನ್ನು ಕೇಳ್ತಿದ್ದೇವೆ ಮತ್ತು ಸಾರ್ವಜನಿಕರಾಗಿ ನಾವು ಕೆಲಸವನ್ನು ಮಾಡ್ತಿದ್ದೇವೆ.
ನೋಟ್ಬುಕ್ ವಿತರಣೆ ಹಾಗೂ ಅಭಿನಂದನಾ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾದ ಕನ್ನಡ ಸಂಘ ಸಾಯನ್ನ ಉಪಾಧ್ಯಕ್ಷ ಸದಾಶಿವ್ ಶೆಟ್ಟಿ, ಸಂಘದ ಗೌರವ ಅಧ್ಯಕ್ಷರಾದ ಮಾಧವ್ ಮೇಸ್ತಾ ಶಿರೂರು, ಉದ್ಯಮಿ ಸಮಾಜ ಸೇವಕ ಈಶ್ವರ್ ದೇವಡಿಗ, ಸಾಹಿತಿ ಮತ್ತು ನಾಟಕ ಕಲಾವಿದ ಗೋಪಾಲ್ ತ್ರಾಸಿ ದೀಪ ಬೆಳಗಿ ಚಾಲನೆ ನೀಡಿದರು. ಈ ಸಂದರ್ಭ ಕರುನಾಡ ಸಿರಿ ಸಂಸ್ಥೆಯ ಅಧ್ಯಕ್ಷರಾದ ಬಾಲಚಂದ್ರ ದೇವಡಿಗ ಅವರನ್ನು ಸನ್ಮಾನಿಸಲಾಯಿತು. ಬಾಲಚಂದ್ರ ದೇವಡಿಗ ಸನ್ಮಾನ ಸ್ವೀಕರಿಸಿ ಮಾತನಾಡಿದರು.
ಅವರಲ್ಲಿ ಒಂದು ಕೊರತೆ ಏನಂದ್ರೆ ನಮ್ಮಲ್ಲಿ ಸಂಘಟನೆಯ ಕೊರತೆ ಇದೆ. ಆ ಕೊರತೆಯನ್ನು ಹೇಗಾದ್ರೂ ನಾವು ಈ ಒಂದು ವರ್ಷದಲ್ಲಿ let's have a target. Target ಏನಂದ್ರೆ ಯಾವ ರೀತಿ ಆದ್ರೂ ನಾವು ನಮ್ಮ ಸಂಘಟನೆಯನ್ನು ಎಷ್ಟು ಸ್ಟ್ರಾಂಗ್ ಮಾಡ್ಬೇಕು ಅದು ನೋಡ್ಬೇಕು. ಸೊ ಯಾವಾಗಲೂ ಹೇಳ್ತಾರೆ ಅಂದ್ರೆ ಸಂಘಟನೆಯಲ್ಲಿ ಇರುವುದರಿಂದ ಯಾವಾಗಲೂ ಸಕ್ಸಸ್ ಸಿಕ್ಕೇ ಸಿಗ್ತದೆ. ಅಂದ್ರೆ ನಾವು ಸೋತಾಗ, ನಾವು ಬಿದ್ದಾಗ ನಮಗೆ ಒಂದು ಸಪೋರ್ಟ್ ಸಿಸ್ಟಮ್ ಅಂತ ಏನಿರ್ತದೆ ಅದು ಯಾವಾಗಲೂ ಸಂಘ ಸಂಘಟನೆ ಅಂತ. ಸೊ ನಮ್ಮ ಈ ಮಕರ ಜ್ಯೋತಿ ಫೌಂಡೇಶನ್ ಏನಿದೆ ಅದರಲ್ಲಿ ಮೋಸ್ಟ್ ಪ್ರಾಬಬ್ಲಿ ನಮ್ಮ ಈಗ ನೆಕ್ಸ್ಟ್ ಥಾಟ್ ಪ್ರೊಸೆಸ್ ಏನಿದೆ ಅಂದ್ರೆ ಇದು ಇದೆ ಅಂದ್ರೆ ನಮ್ಮಲ್ಲಿ ನಮ್ಮ ಜನರಿಗಾಗಿ ನಾವು ಏನ್ ಮಾಡ್ಲಿಕ್ಕೆ ಸಾಧ್ಯ. ಸೊ ಅದರಲ್ಲಿ ಫಸ್ಟ್ ಸ್ಟಾರ್ಟಿಂಗ್ ಪಾಯಿಂಟ್ ಅಂತ ನಾನು ಏನ್ ಹೇಳ್ತೇನೆ, ಈಗ ನಮ್ಮ ಬುಕ್ ವಿತರಣೆ, ರೈಟ್, ಫ್ರೀ ನೋಟ್ಬುಕ್ ವಿತರಣೆ ಮತ್ತು ಅದಲ್ಲದೆ ನಮ್ಮ ಇಲ್ಲಿಯ ಮಕ್ಕಳಿಗೆ ಅಂದ್ರೆ ನಮ್ಮ ಫೌಂಡೇಶನ್ ಮಕ್ಕಳಿಗೆ ಯಾರ್ಯಾರು ಶಿಕ್ಷಣದಲ್ಲಿ ಅತ್ಯುತ್ತಮ ಅಥವಾ ಸ್ಪೋರ್ಟ್ಸ್ನಲ್ಲಿ ಅತ್ಯುತ್ತಮ ಕಾರ್ಯವನ್ನು ಮಾಡಿದ್ದಾರೆ ಅವರಿಗೆ ಒಂದು ನಮ್ಮಿಂದ ಆದಷ್ಟು ನಾವು ಸಹಾಯ ಮಾಡೋದು. ಅದು ಜಸ್ಟ್ ಒಂದು ಹೇಳ್ತಾರೆ, ಈಗ ನಾವು ಬೀಜವನ್ನು ಬಿಟ್ಟಿದ್ದೇವೆ, ಈ ಬೀಜ ಮರವಾಗಿ ಅದರಿಂದ ಹಣ್ಣುಗಳು ಬೀಳ್ತದೆ. ಅಂದ್ರೆ ಈಗ ಸನ್ಮಾನಿತ ಅಂದ್ರೆ ಇವತ್ತಿನ ಕಾರ್ಯಕ್ರಮದಲ್ಲಿ ಯಾವ ಮಕ್ಕಳಿಗೆ ನಾವು ಸನ್ಮಾನ ಮಾಡ್ತೇವೆ, ಯಾವ ಮಕ್ಕಳಿಗೆ ನಾವು ಫ್ರೀ ಪುಸ್ತಕ ವಿತರಣೆ ಮಾಡ್ತೇವೆ, ಆ ಮಕ್ಕಳು ಮುಂದೆ ಇದೇ ಫೌಂಡೇಶನ್ ಅಲ್ಲಿ ನಮ್ಮೊಟ್ಟಿಗೆ ಸೇರಿ ಇನ್ನು ನಾವು ಹಲವು ರೀತಿಯಲ್ಲಿ ಅಂದ್ರೆ ನಾವೆಲ್ಲ ಒಟ್ಟಿಗೆ ಸೇರಿ ಸಿಗ್ನಿಫಿಕೆಂಟ್ ವರ್ಕ್ ಮಾಡೋಣ. ಅಂದ್ರೆ let's have big change, ಅಂದ್ರೆ ಚಿಕ್ಕ ಪುಟ್ಟ ಚೇಂಜ್ ಅಲ್ಲ, ನಾವು ದೊಡ್ಡದಾಗಿ ಆಲೋಚನೆ ಮಾಡೋಣ.
ಹಾಗೂ ಈ ಬಾರಿಯ ಎಸ್ಎಸ್ಸಿ ಪರೀಕ್ಷೆಯಲ್ಲಿ ಉತ್ತಮ ಸಾಧನೆ ಮಾಡಿದ ಪನ್ಸುಲ್ ದೇವಡಿಗ, ಹಮು ಗೌಡ ಹಾಗೂ ಧ್ಯಾನ್ ಗೌಡ ಇವರನ್ನು ಅಭಿನಂದಿಸಲಾಯಿತು. ವೇದಿಕೆಯ ಗಣ್ಯರು ಮಕ್ಕಳಿಗೆ ನೋಟ್ಬುಕ್ ವಿತರಣೆ ಮಾಡಿದರು. ಸದಾಶಿವ್ ಶೆಟ್ಟಿ, ಗೋಪಾಲ್ ತ್ರಾಸಿ ಸಂಸ್ಥೆಯ ಕಾರ್ಯಕ್ರಮವನ್ನು ಮೆಚ್ಚಿ ಶುಭ ಹಾರೈಸಿದರು.
25 ವರ್ಷ ಬೇರೆ ಸಂಸ್ಥೆಯಾಗಿ ಬೆಳೀತಾ ಬಂತು. ಆಗ ನನ್ನ ಹತ್ರ ಬಂದಾಗ ನಾನು ಚಂದ್ರಣ್ಣವ್ರಿಗೆ ಹೇಳಿದೆ, ನೀವು ಕಾರ್ಯಕ್ರಮ ಮಾಡ್ತಾ ಇದ್ದೀರಿ, ಒಳ್ಳೊಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ದೀರಿ, ಪೂಜೆ ಮಾಡ್ತೀರಿ, ಆದ್ರೆ ಈ ಸಂಸ್ಥೆಯನ್ನು ರಿಜಿಸ್ಟರ್ ಮಾಡಬೇಕು, ಈ ಎಲ್ಲವೂ ನಾವು ಒಂದು ಮಹಾರಾಷ್ಟ್ರ ಗೌರ್ಮೆಂಟ್ ಅಂಡರ್ ಬರಬೇಕು, ಸಂಸ್ಥೆ ಮುಂದೆ ಬೆಳಿಬೇಕು ಅಂತ ಹೇಳಿ ಹೇಳಿದಾಗ ಅವರು ಒಪ್ಪಿಕೊಂಡ್ರು. ಹಾಗೆ ಅದೀಗ ಮಕರ ಜ್ಯೋತಿ ಫೌಂಡೇಶನ್ ಆಗಿ ಬಂತು. ನಾವು ಅಯ್ಯಪ್ಪ ಸ್ವಾಮಿ ಫೌಂಡೇಶನ್ ಆಗಿ ಬೇಕಂತ ಹೇಳಿದ್ದು, ಧರ್ಮದಾಯಕದಿಂದ ಅದು ಒಂದು ಈಗ ಹೊಸಬ್ರು ಬಂದಿದ್ದಾರೆ ಕಮಿಷನ್ ಅವರು, ದೇವರ ಹೆಸರಲ್ಲಿ ಅಥವಾ ಒಂದು ಪೊಲಿಟಿಕಲ್ ಸ್ಟೇಟ್ ಹೆಸರಲ್ಲಿ ಕೊಡೋದಿಲ್ಲ ಅಂತ ಹೇಳಿದ್ರು. ಹಾಗಾಗಿ ಮಕರ ಜ್ಯೋತಿಯಾಗಿ ಬಂತು. ಅದು ಮಕರ ಜ್ಯೋತಿ ಕೂಡ ಅಯ್ಯಪ್ಪನಿಗೆ ಸಮರ್ಪಣೆ ಆಗ್ತದೆ. ಮೊನ್ನೆ ಕೂಡ NSS ಕಾಲೇಜಿಂದ ಬಾಲಚಂದ್ರ ಅವರು ಒಳ್ಳೆ ಪ್ರೋಗ್ರಾಮ್ ಮಾಡಿದ್ರು ಮಕ್ಕಳಿಗೋಸ್ಕರ. ಈ ಒಂದು ಪ್ರೋಗ್ರಾಮ್ ಅನ್ನ ಹೇಳೋದು ಉದ್ದೇಶ ಒಂದೇ, ಮನುಷ್ಯರು ಯಾರು ಪ್ರೋಗ್ರಾಮ್ ಅಲ್ಲಿ ಮಕ್ಕಳು ಒಳ್ಳೊಳ್ಳೆ ಕಲಿತಾರೆ ನೋಡಿ, ಒಂದು ಹಾಡು ಹೇಳಿದ್ರು, ಡ್ಯಾನ್ಸ್ ಮಾಡಿದ್ರು, ಜಾಗ ಚಿಕ್ಕದು, ಆದ್ರೆ ಮಕ್ಕಳ ಮನಸ್ಸು ದೊಡ್ಡದಿದೆ. ಅದು ಮನುಷ್ಯನಿಗೆ ನಾನು ದೊಡ್ಡವ ಅಂತಲ್ಲ, ಮನಸ್ಸು ದೊಡ್ಡದಿರ್ಬೇಕು. ಯಾರ ಮನಸ್ಸು ದೊಡ್ಡದಿರೋದು ಆ ವ್ಯಕ್ತಿ ಸಮಾಜಕ್ಕೆ ದೊಡ್ಡವನು, ಹಾಗೆ ನಾವು ಭಾವಿಸ್ಬೇಕು. ಮತ್ತೆ ಇನ್ನೊಂದು ವಿಷಯ ಅಂತ ಹೇಳ್ಬೇಕು, ಆದಷ್ಟು ಬೇಗ ಮಕರ ಫೌಂಡೇಶನ್ಗೋಸ್ಕರ ಒಂದು ಜಾಗವನ್ನ ಹುಡುಕ್ಬೇಕಂತ ಅಧ್ಯಕ್ಷರಲ್ಲಿ ವಿನಂತಿ. ಬೇಗ ಆದಷ್ಟು ಬೇಗ ಸ್ವಂತ ಒಂದು ಆಫೀಸ್ ಕಾರ್ಯಾಲಯ ಮಾಡುವ ಹಾಗೆ ಅದರಲ್ಲೇ ಮೆಂಬರ್ಶಿಪ್ ಮಾಡಿ ಸಂಸ್ಥೆಯನ್ನು ಮುಂದೆ ಬೆಳೀಲಿ. ನಮ್ಮ ಬಾಲಚಂದ್ರ ದೇವರಿಗೆ ಹೇಳಿದ ಹಾಗೆ ಒಂದು ಬೊಂಬೆಯಲ್ಲೇ ಹೆಸರಾದಂತ ಷಣ್ಮುಖ ಹಾಲ್ ಅಲ್ಲಿ ಒಂದು ಕಾರ್ಯಕ್ರಮ ಆಗ್ಬೇಕು ಅಂತ ಆಸೆ.
ಒಂದು ಸಂಸ್ಥೆ ಮುಂದೆ ಬೆಳೆಯುವ ಲಕ್ಷಣ ಇದು. ನೀವು ಏನೇ ಕೆಲಸ ಮಾಡಿ ನಿಮಗೆ ಜನರ ಸಹಕಾರ ಇಲ್ಲದಿದ್ರೆ, ಈ ಆಡಿಯನ್ಸ್ ಇಲ್ಲದಿದ್ರೆ ನೀವೇನು ಮಾಡಿ ಪ್ರಯೋಜನ ಇಲ್ಲ ಸರ್. ಮುಂಬೈಯಲ್ಲಿ ನೂರಾರು ಸಂಸ್ಥೆಗಳಿವೆ. ಒಂದು 100 ವಯಸ್ಸಾದ 70, 80, 100ರ ಸಂಸ್ಥೆ ಸಹ ಇದೆ, ಆದ್ರೆ ಜನ ಬರ್ತಾ ಇಲ್ಲ. ಸೊ ನಿಮಗೊಂದು ಎಚ್ಚರಿಕೆ ಅಂತ ಹೇಳಿದ್ರೆ, ಹಣನೇ ಮುಖ್ಯ ಅಲ್ಲ, ಹಣ ಬೇಕು, ಹಣ ಕೊಡ್ತಾರೆ ನಿಮಗೆ, ನಾನೇನು ಹೇಳ್ಬೇಕಿಲ್ಲ, ಅಯ್ಯಪ್ಪ ಸ್ವಾಮಿಯೇ ನಿಮ್ಮ ಹಿಂದೆ ಇದ್ದಾರೆ. ಸೊ ನೋಡಿ, ಒಂದು ಸಣ್ಣ ಸೂಕ್ಷ್ಮ, ಅಯ್ಯಪ್ಪ ಸ್ವಾಮಿ ಹೆಸರಿನಲ್ಲಿ ನಿಮಗೆ ರಿಜಿಸ್ಟ್ರೇಷನ್ ಸಿಕ್ಕಿಲ್ಲ, ಅದ್ರ ಹಿಂದೆ ಒಂದು ನನಗೆ ತುಂಬಾ ಖುಷಿ ಆಯ್ತು. ನೋಡಿ, ಭಕ್ತಿ ಬೇಕು, 100% ನೀವು ಅಯ್ಯಪ್ಪ ಸ್ವಾಮಿಯ ಭಕ್ತರು ನೀವೆಲ್ಲ, ಹೌದಲ್ವಾ? ಕಾಯ ವಾಚ ಮನಸ್ಸು ಅಯ್ಯಪ್ಪ ಸ್ವಾಮಿ ಭಕ್ತರು. ಈಗ ಏನಾಗಿದೆ ಅಂದ್ರೆ, ಸ್ವಲ್ಪ ಭಕ್ತಿಯಿಂದ ಹೊರಗೆ ಬಂದು ಒಂದು ಈ ರೀತಿಯ ಸಮಾಜಮುಖಿ ಕೆಲಸ ಮಾಡ್ಬೇಕಲ್ಲ, ಅದಕ್ಕೋಸ್ಕರ ರಿಜಿಸ್ಟ್ರೇಷನ್ ದೇವರ ಹೆಸರಲ್ಲಿ ಕೊಟ್ಟಿಲ್ಲ ಅವ್ರು ನಿಮ್ಗೆ. ಸೊ ಈ Makara Jyothi Foundation ಅಂತ ಹೇಳಿದ್ರೆ, ಜ್ಯೋತಿ ಅಂದ್ರೆ ಅದು ಜ್ಞಾನ, ಅದು ಎಲ್ಲ ಕಲೆ, ಸಾಹಿತ್ಯ, ಪ್ರತಿಯೊಂದು. ಮತ್ತೆ ಇವತ್ತು ನೀವು ಮಾಡುವ ಕಾರ್ಯಕ್ರಮ ಆ ಮಕ್ಕಳನ್ನ ಇದು ಏನು ಹೇಳ್ತಾ ಇದ್ದೀರಲ್ಲ, ಸೊ ಕಾರ್ಯಕ್ರಮಕ್ಕೆ ಜನ ಬರ್ತಿಲ್ಲ ಅಂತ ಹೇಳಿ, ಬಟ್ ನಿಮ್ಮ ಸಂಸ್ಥೆ ಏಕ್ದಮ್ ಅಂತ ಹೇಳ್ತಾರಲ್ಲ, you are on point to the point ಅಂದ್ರೆ ಮಕ್ಕಳನ್ನ ಗುರುತಿಸುವ ಮೂಲಕ ನೀವು ನಿಮ್ಮ ಕಾರ್ಯಕ್ರಮವನ್ನ ಮಕ್ಕಳನ್ನ ಗುರುತಿಸುವ ಮೂಲಕ ಮಾಡ್ತಾ ಇದ್ದೀರಿ. ಅವರು ಇವಾಗ ಒಂದೊಂದು 10 ವರ್ಷ ನಂತರ ಅವ್ರು ಬಹುಶಃ ನಂತರ ವೇದಿಕೆಯಲ್ಲಿ ಒಂದು ಮಾತಾಡ್ತಾರೆ. ಯಾವುದೇ ಒಂದು ಸಂಸ್ಥೆ ಮಾಡ್ತೀವಲ್ಲ, ಅಲ್ಲಿ ಬೈಲಾಸ್ ಇರುತ್ತಲ್ಲ, ಒಂದು ಸಂಸ್ಥೆಯಲ್ಲಿ ಬೈಲಾಸ್ ಅಂತ ಇರುತ್ತೆ. ಹೌದು, ಧ್ಯೇಯೋದ್ದೇಶಗಳು ಅಂತ ಹೆಚ್ಚಿನ ಎಲ್ಲ ಸಂಸ್ಥೆಗಳಿದ್ದಾರಲ್ಲ, ಈಗ ದೊಡ್ಡ ದೊಡ್ಡ ಸಂಸ್ಥೆಗಳು ಎಲ್ಲ ದೊಡ್ಡ ದೊಡ್ಡ ಬಿಲ್ಡಿಂಗ್ಸ್ ಇದೆ, ಅವರೆಲ್ಲ ನಾನು ದೂರ್ತಾ ಇಲ್ಲ, ಆದ್ರೆ ಏನಾಗತ್ತಂದ್ರೆ ದಿನ ದಿನ ಹೋದಂಗೆ ಅಧಿಕಾರದ ಆಸೆ ಬರುತ್ತೆ ಸರ್. ಅಲ್ಲೆಲ್ಲ ಹಣ ಇದ್ದಾಗೆಲ್ಲ ಕಾಲು ಎಳೆಯುವುದೆಲ್ಲ ಶುರುವಾಗುತ್ತೆ, ಯಾರು ಕೆಲಸ ಮಾಡುವವರಿಗೆ ಏನೋ ಕಿರುಕುಳ ಕೊಡೋದಿರುತ್ತೆ. ಆದ್ರೆ ನಿಮ್ಮಲ್ಲಿ ಹಣ ಇಲ್ಲದೆ ಇರ್ಬೋದು, ಆಯ್ತಾ? ನಿಮ್ಮಲ್ಲಿ ಜನಬಲ ಇದೆ. ಒಬ್ರು ಹೇಳಿದ್ರು ನಿಮ್ಮಲ್ಲಿ ಸ್ಥಳ ಇಲ್ಲ, ಆದ್ರೆ ಹೃದಯ ಶ್ರೀಮಂತಿಕೆ ಇದೆ ಅಂತಾರಲ್ಲ, ಇವೆಲ್ಲ ಇದು ನಿಮ್ಮ ಆಸ್ತಿ ಅಂತ ಹೇಳ್ತೀನಿ. ಮತ್ತೆ.
ಕಾರ್ಯಕ್ರಮಕ್ಕೆ ಸಹಕಾರ ನೀಡಿದವರನ್ನು ಗೌರವಿಸಲಾಯಿತು. ಚಂದ್ರ ದೇವಡಿಗ ಅಧ್ಯಕ್ಷೀಯ ಭಾಷಣ ಮಾಡಿದರು.
ನೀವೆಲ್ಲ ನಾವು ಇವತ್ತು ಮಾಡಿದ ಕಾರ್ಯಕ್ರಮ ಏಕೆಂದ್ರೆ ಮಕ್ಕಳಿಂದ ನಾವೆಲ್ಲ ಮುಂದೆ ಹೋಗ್ಬೇಕು. ಮಕ್ಕಳಿಗೆ ನಾವು ಏನಾದ್ರು ಮಾಡಿದ್ರೆ ಆ ಮಕ್ಕಳು ಮುಂದೆ ನಮ್ಮ ಒಟ್ಟಿಗೆ ಬರ್ತವೆ ಎನ್ನುವ ಒಂದು ಭಾವನೆ ನಮ್ಮ ಹತ್ರ ಇದೆ. ಮೊದಲಾಗಿ ನಾವು ವಿದ್ಯಾಭ್ಯಾಸಕ್ಕೆ ನಾವು ಬೆಲೆ ಕೊಡ್ಬೇಕು. ಎಜುಕೇಶನ್ ಅಂದ್ರೆ ಈಗ ಮಕ್ಕಳು ಎಜುಕೇಶನ್ ಕೊಟ್ಟರೆ ಅವ್ರು ಮುಂದೆ ಏನಾದ್ರು ಮಾಡ್ಬೋದು, ಸಾಧನೆ ಮಾಡ್ಬೋದು ಅನ್ನೋ ಒಂದು ಭಾವನೆ ನಮ್ಮಲ್ಲಿದೆ. ಆ ಭಾವನೆ ಅದ ನಂತರ ಮುಂದೆ ಒಳ್ಳೇದಾಗ್ತದೆ ಅನ್ನೋ ಒಂದು ಕಾರಣದಿಂದ ಮಕ್ಕಳಿಗಾಗಿ ನಾವೆಲ್ಲ ಈ ಕಾರ್ಯಕ್ರಮ ಇಟ್ಕೊಂಡಿದ್ದೇವೆ. ಮಕ್ಕಳಿಗೆ ನೋಟ್ಬುಕ್ ವಿತರಣೆ ಇರ್ಬೋದು, ಅಭಿನಂದನೆ ಕಾರ್ಯಕ್ರಮ ಇರ್ಬೋದು, ಹಾಗೆ ನಮ್ಮ ಬಾಲ್ಯದಲ್ಲಿ ಸನ್ಮಾನ ಮಾಡೋದಿರ್ಬೋದು. ಇದೆಲ್ಲ ಒಂದು ಯಾವುದೋ ಒಂದು ಎಜುಕೇಶನ್, ಬಾಲಚಂದ್ರ ಸರ್ ಅವರ ಒಂದು ಟೀಚರ್, ಹಾಗೆ ಮಕ್ಕಳು ಸಹ ಎಜುಕೇಶನ್, ಇದೆಲ್ಲ ಈ ಮೈಂಡ್ ಸೆಟ್ ನಿಂದ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡು ಒಂದು ನೋಟ್ಬುಕ್ ಮತ್ತೆ ಅಭಿನಂದನಾ ಕಾರ್ಯಕ್ರಮ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡು ಮಾಡ್ತಿದ್ದೇವೆ. ಈ ಕಾರ್ಯಕ್ರಮಕ್ಕೆ ನನ್ನ ಮಂಡಳಿಯ ಎಲ್ಲ ಸದಸ್ಯರು ಹಾಗೂ ನಮ್ಮ ಮಂಡಳಿಗೆ ಹಿತೈಷಿಯಾಗಿರುವಂತಹ ಕೆಲವರು ಎಲ್ಲರೂ ಸಹಕರಿಸಿದ್ದೀರಿ. ತಮಗೆಲ್ಲರಿಗೂ ನನ್ನ ಮನಪೂರ್ವಕ ಧನ್ಯವಾದಗಳು. ಹಾಗೆ ಇದೇ ರೀತಿ ಇನ್ನು ಮುಂದೆ ನಡೆಯುವ ಎಲ್ಲ ಕಾರ್ಯಕ್ರಮಕ್ಕೂ ತಾವೆಲ್ಲರೂ ಸಹಕರಿಸುತ್ತಾ ಇರಿ, ಆಗ ಸಹಕರಿಸುತ್ತೀರಿ ಎನ್ನುವ ಭಾವನೆಯಿಂದ ಈ ಮಾತನಾಡಲಿದ್ದೇನೆ. ತಾವೆಲ್ಲರೂ ಮುಂದೆ ಸಹ ನಮ್ಮೊಂದಿಗೆ ಇರಬೇಕು. ಮುಂದೆ ನಾವು ಇನ್ನೂ ದೊಡ್ಡ ದೊಡ್ಡ ಕಾರ್ಯಕ್ರಮ, ಅದೇ ಸರ್ ಈಗ ಬಾಲಚಂದ್ರ ಸರ್ ಹೇಳಿದ ಹಾಗೆ ನಮ್ಮಲ್ಲಿ ನಾವು ಸಹ ಷಣ್ಮುಖ ಹಾಲಲ್ಲಿ ಮಾಡಬೇಕಂತ ಹೇಳ್ತಿದ್ದೇವೆ. ಅಲ್ಲಿ ಆಗದಿದ್ರೆ ಅಟ್ಲೀಸ್ಟ್ ನಾವು ಮೈಸೂರು ಅಸೋಸಿಯೇಷನ್ ಹಾಗೆ ಬೇಡ, ಇಲ್ಲಿ ಸಮಾಜ ಮಂದಿರ ಹಾಲ್ ಇಂಥ ಹಾಲ್ಗಳಲ್ಲಿ ಮಾಡುವಂತ ಇದೀಗ ಚಿಕ್ಕದಾಗಿ ಅಂತ ಹೇಳಿದಾಗ ನಮ್ಮ ಬಾಲ್ಯ ಸರ್ ನಮ್ಮ ಉಚಿತವಾಗಿ ನೀಡಿದ ಈ ಸಭಾಗೃಹ, ಇಲ್ಲಿ ಸಹ ನಾವು ಇಷ್ಟು ಜನ ಒಟ್ಟಾಗಿದ್ದೇವೆ. ಇವರು ಸಹ ನಮಗೆ ಇಷ್ಟು ಸಪೋರ್ಟ್ ಕೊಡ್ತಿದ್ದಾರೆ. ನಾವು ಇಲ್ಲಿ ನಮ್ಮ ಎಕ್ಸ್ಪೆಕ್ಟೇಷನ್ ನಾವು ಎಷ್ಟು ಜನ ಆಗ್ಬೋದು ಅಂತ ಎಣಿಸ್ಲಿಲ್ಲ, ಅದಕ್ಕೂ ಹೆಚ್ಚಾಗಿ ಜನ ಬಂದಿದ್ದೀರಿ. ತಮಗೆಲ್ಲರಿಗೂ ಧನ್ಯವಾದ ಹೇಳ್ತೇನೆ.
ಮಾಲಾ ಮಾಧವ್ ಮೇಸ್ತಾ ಅತಿಥಿಗಳನ್ನು ಪರಿಚಯಿಸಿ ಕಾರ್ಯಕ್ರಮ ನಿರೂಪಿಸಿ ಕೊನೆಗೆ ವಂದಿಸಿದರು. ಹಮು ಶೇಖರ್ ಗೌಡ ಪ್ರಾರ್ಥನೆ ಮಾಡಿದರು. ಕಾರ್ಯಕ್ರಮಕ್ಕೂ ಮುನ್ನ ತನ್ವಿ ಸುರೇಶ್ ದೇವಡಿಗ, ತನುಶ್ರೀ ಶೀನಾ ದೇವಡಿಗ, ಅನನ್ಯ ರಾಜು ಪೂಜಾರಿ ನೃತ್ಯ ಮಾಡಿದರು.
छुपा के अपने खुशियों का पता दिया, कर्ज ये हम कैसे चुकाएंगे भला। टीचर शुक्रिया, टीचर शुक्रिया। क्लासरूम जब गुम थे, खोली तुमने ही खिड़कियां। Welcome जिंदगी को हमें करना सिखा दिया। टीचर शुक्रिया, टीचर शुक्रिया।
तुझ पे अकेले ना मेरे जाम हो गए, हाँ तुझ पे अकेले ना मेरे जाम हो गए, समझ में ना आए ऐसे काम हो गए। नाम बहुत था तेरे सर की कसम, सैया पड़े जो तेरे प्यार में बदनाम हो गए। लड़ लिया दुनिया से बड़ा डर डर के, देखूं मैं भी जरा हद से गुजर के, सब कुछ तेरे नाम कर दिया। सावरिया आ आ सावरिया आ आ सावरिया आ आ सावरिया सावरिया। माथे पे माखन कहते हैं माखन चोर, बजाए बांसुरी बड़ा है चित चोर। ढूंढूंगी चारों ओर, मिले ना कोई और, तू ही के हाथों में
ನಂತರ ಸುನೀಲ್ ದೇವಡಿಗ ಇವರಿಂದ ಭಾವಗೀತೆ ಮತ್ತು ಬಾಬು ದೇವಡಿಗ ಮಲ್ಲೂರಕೇರಿ ಇವರಿಂದ ಸುಂದರವಾದ ಜಾನಪದ ಗೀತೆಗಳ ಮೂಲಕ ಪ್ರೇಕ್ಷಕರ ಮನರಂಜಿಸಿದರು.
ಬಾನಿಗೊಂದು ಎಲ್ಲೆ ಎಲ್ಲಿದೆ, ನಿನ್ನ ಆಸೆಯಲ್ಲಿ ಕೊನೆಯಿದೆ, ಏಕೆ ಕನಸು ಕಾಣುವೆ, ನಿಧಾನಿಸು ನಿಧಾನಿಸು. ಆಸೆ ಎಂಬ ಬಿಸಿಲು ಕುದುರೆ ಏಕೆ ಇರುವೆ, ಮರಳುಗಾಡಿನಲ್ಲಿ ಸುಮ್ಮನೆ ಅಲೆಯುವೆ, ಅವನ ನಿಯಮ ಮೀರಿ ಇಲ್ಲಿ ಏನು ಸಾಗದು, ನಾವು ನೆಲೆಸಿದಂತೆ ಬಾಳಲೇನು ನಡೆಯದು. ವಿಷಾದವಾಗಲಿ ವಿನೋದವಾಗಲಿ ಅದೇನೇ ಆಗಲಿ ಅವನೇ ಕಾರಣ. ಬಾನಿಗೊಂದು ಎಲ್ಲೆ ಎಲ್ಲಿದೆ.
ಮಳೆಯೋರಿಲ್ಲ ಹಿಂಗೆ ಬರರಣ್ಣ ಮದುವೆಗೆ, ಅಂಗ್ಲಾಕೆ ಆಳಿಡುವೆ ಗಂಗ್ಲಾ ಕಂತಟ್ಟಿಡುವೆ, ಅಂಗ್ಲಾ ಕನ್ನಾಳಿಡುವೆ ಕಂಗ್ಲಾ ಕಂತಟ್ಟಿಡುವೆ, ಬರಬೇಕು ತಂಗಿ ಮದುವೆಗೆ, ಬರಬೇಕು ತಂಗಿ ಮದುವೆಗೆ. ಕುದುರೆಯ ತಂದ್ಯೂನೆ ಜೀನಾಮ ಬಿಗಿದಿವ್ನಿ, ಕುದುರೆಯ ತಂದ್ಯೂನೆ ಜೀನಾಮ ಬಿಗಿದಿವ್ನಿ, ಬರಬೇಕು ತಂಗಿ ಮದುವೆಗೆ, ಬಾರೇ ತಂಗಿ ಮದುವೆಗೆ.
ಸಂಘದ ಗೌರವ ಅಧ್ಯಕ್ಷ ಮಾಧವ್ ಮೇಸ್ತಾ, ಅಧ್ಯಕ್ಷ ಚಂದ್ರ ದೇವಡಿಗ ನಾಗೂರು, ಉಪಾಧ್ಯಕ್ಷ ಸತೀಶ್ ದೇವಡಿಗ, ಕಾರ್ಯದರ್ಶಿ ಕೃಷ್ಣ ಯಾತ್ರಿ ಮೇಸ್ತಾ, ಜತೆ ಕಾರ್ಯದರ್ಶಿ ಸಂತೋಷ್ ದೇವಡಿಗ, ಖಜಾಂಚಿ ಬಾಬು ದೇವಡಿಗ, ಸದಸ್ಯರಾದ ನಾಗೇಶ್ ದೇವಡಿಗ, ಸುಬ್ರಹ್ಮಣ್ಯ ಪೂಜಾರಿ, ಸುರೇಶ್ ದೇವಡಿಗ, ಅರುಣ್ ದೇವಡಿಗ, ಚಂದ್ರ ದೇವಡಿಗ, ನಾಗರಾಜ್ ಪೂಜಾರಿ, ಪ್ರಭಾಕರ್ ಶೆಟ್ಟಿ, ಶೇಖರ್ ದೇವಡಿಗ, ನಿತೀಶ್ ದೇವಡಿಗ, ರಾಮಚಂದ್ರ ದೇವಡಿಗ, ಸದಸ್ಯರು, ಮಹಿಳಾ ಸದಸ್ಯರು ಕಾರ್ಯಕ್ರಮದ ಯಶಸ್ಸಿಗೆ ಶ್ರಮಿಸಿದರು. ಮಕರ ಜ್ಯೋತಿ ಫೌಂಡೇಶನ್ ಧಾರ್ಮಿಕ, ಸಾಮಾಜಿಕ, ಶೈಕ್ಷಣಿಕ ರಂಗದಲ್ಲಿ ಸದ್ದಿಲ್ಲದೆ ಕಾರ್ಯಚಟುವಟಿಕೆಗಳನ್ನು ಮಾಡುತ್ತಿದ್ದು, ಸಂಸ್ಥೆಯ ಪದಾಧಿಕಾರಿಗಳು, ಸದಸ್ಯರು ಮುಂಬರುವ ದಿನಗಳಲ್ಲಿ ಮತ್ತಷ್ಟು ಸಮಾಜಪರ ಸೇವೆಗೈಯಲು ಕಟಿಬದ್ಧರಾಗಿದ್ದಾರೆ.
Vani Prasad, Mumbai News.